ಕಾಳುಮೆಣ್ಸು ಕುಯ್ತಾ ಇದ್ವಿ. ಕಾಳುಮೆಣ್ಸು ಜೊತೆ ಈ ಚಿಗುರು ಕಾಳುಮೆಣ್ಸು ಕೂಡ ಬಂದ್ಬಿಡುತ್ತೆ. ಅದನ್ನ ಹಾಗೆ ಒಣಗಕ್ಕೆ ಹಾಕ್ಬಿಟ್ರೆ ಅದು ಫುಲ್ಲು ಡ್ರೈಯಾಗಿ ಹುಡಿಯಾಗಿ ಹೋಗ್ಬಿಡುತ್ತೆ, ಏನು ತೂಕನೂ ಬರೋದಿಲ್ಲ. ಅದಕ್ಕೆ ಏನು ಮಾಡೋದು ಅಂತ ತೋಟದಲ್ಲಿ ಜೀರಿಗೆ ಮೆಣಸಿನ್ಕಾಯಿ ಕೂಡ ಹಣ್ಣಾಗಿ ನಿಂತಿತ್ತು. ಈ ಕಾಗೆ ನವಿಲು ಉಳಿಸಿರೋದ್ರಿಂದ ನಮ್ಗೆ ಹಣ್ಣು ಸಿಗ್ತಾ ಇದೆ. ಅದೊಂಥರ ಅದೃಷ್ಟ ಅಂತಲೇ ಹೇಳಬೇಕು. ಗಿಡ ಸ್ವಲ್ಪ ಬೇಸಿಗೆ ಅಲ್ವಾ, ಸ್ವಲ್ಪ ಒಣಗಿದೆ, ನೀರು ಕೊಟ್ಟರೆ ಸರಿಯಾಗತ್ತೆ. ಇದು ಸ್ವಲ್ಪ ಹಳೆ ಗಿಡ. ಈಗ ತೋಟದ ಸುಮಾರು ಜೀರಿ ಮೆಣಸಿನ್ಕಾಯಿ ಹಣ್ಣು ಸಿಕ್ಕಿದ್ದು ಒಂಥರ ಏನಂತಾರೆ ಹೇಳಿ, ನಮ್ಮ ಮಲೆನಾಡವರಿಗೆ ಹಬ್ಬನೇ. ಈ ಜೀರಿ ಮೆಣಸಿನ್ಕಾಯಿ ಹಣ್ಣು ತೊಗೊಂಬಂದಿದ್ದು. ಅದ್ರ ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಜೊತೆಗೆ ಉಪ್ಪು ಸ್ವಲ್ಪ, ಶುಂಠಿ, ಆಮೇಲೆ ವಿನೆಗರ್ ಇತ್ತು ಮನೇಲಿ. ಆ್ಯಪಲ್ ಸೈಡರ್ ಇದ್ದರೆ ಆಗ್ತಿತ್ತು. ಇದು ಯಾವುದೋ ಜಾಮೂನ್ ವಿನೆಗರು ಮತ್ತು ನಾರ್ಮಲ್ ವಿನೆಗರು, ಅವಷ್ಟನ್ನು ಸೇರಿಸಿ ಒಂದು ಗ್ಲಾಸ್ ಜಾರಲ್ಲಿ ಹಾಕಿ ಇಟ್ಬಿಟ್ರೆ ಒಂದು ಮಸ್ತ್ ಉಪ್ಪಿನಕಾಯಿ ರೆಡಿ. pepper ಪಿಕ್ಕಲ್ ಅಂತ ಕರೀರಿ ಬೇಕಾದರೆ. ಇದು ಮಳೆಗಾಲದಲ್ಲಿ ಎಣ್ಣೆ ಹೊಡಿಬೇಕಾದ್ರೆ ಮಸ್ತ್ ಕಾಂಬಿನೇಷನ್ನು. ಅದಲ್ಲದೆ ಊಟಕ್ಕೂ ಕೂಡ ಒಳ್ಳೆ ಕಾಂಬಿನೇಷನ್ನೇ. 2-3 ವರ್ಷ ಆದರೂ ಹಾಳಾಗೋದಿಲ್ಲ. ಇದಂತೂ ಗ್ಯಾರಂಟಿ ಅರ್ಧ ತಿಂಗಳೇ ಖಾಲಿ ಆಗುತ್ತೆ. ಇಷ್ಟೇ ಸಿಂಪಲ್ ರೆಸಿಪಿ, ಮಾಡಿ ನೋಡಿ.